ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಆಲ್ ಇಂಡಿಯಾ ಪರ್ಸನಲ್ ಬೋರ್ಡ್ ಕಡೆಯಿಂದ ಏನು ಕರೆ ಕೊಟ್ಟಿದ್ದಾರೆ, ಅದರ ನಿಮಿತ್ತ ನಮ್ಮ ಜಾಮಿಯಾ ಮಸ್ಜಿದ್ ಚಿತ್ತವಾಡ್ಗಿ ಕಡೆಯಿಂದ ಸಾರ್ವಜನಿಕ ಜನರಾಗಿ ಎಲ್ಲರೂ ಒಗ್ಗಟ್ಟಾಗಿ ಇದರಲ್ಲಿ ಭಾಗಿಯಾಗಿದ್ದೇವೆ. ಇದರ ಅರ್ಥ ಏನಂತ ಹೇಳಿದರೆ, ಸರ್ಕಾರ ಕೆಲಸ ಮಾಡಬೇಕು ಅಷ್ಟೇ ವಿನಃ ಸಂವಿಧಾನಾತ್ಮಕವಾಗಿ ಬಂದಿರುವಂಥ ಹಕ್ಕುಗಳನ್ನು ಕೈ ಹಾಕಬಾರ್ದು ಎಂಬುದನ್ನು ಎಚ್ಚರಿಕೆ ಕೊಡ್ತಿದ್ದೀವಿ.
ದಿನ All India Muslim Personal Law Board ವತಿಯಿಂದ ಒಂದು ದೇಶದಂತ ಒಂದು ಪ್ರೊಟೆಸ್ಟನ್ನು ಹಮ್ಮಿಕೊಂಡಿತ್ತು, ಒಂದು ಅನೌನ್ಸ್ಮೆಂಟ್ ಆಗಿತ್ತು. ಅದಕ್ಕೆ ನಾವು ಇವತ್ತು ನಮ್ಮ ಚಿತ್ತವಾಡ್ಗಿ ಜಾಮಿಯಾ ಮಸೀದ್ ಕಡೆ ಬಾಂಧವ್ಯ ಕಡೆಯಿಂದ ನಾವು ಇವಾಗ ಭಾಗವಹಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿಯನ್ನು ಮಾಡ್ತಾ ಇದೆ. ಕೆಲವು ಅಮೆಂಡ್ಮೆಂಟ್ಸನ್ನು ತಗೊಂಬಂದಿದೆ. ಆ ಅಮೆಂಡ್ಮೆಂಟ್ಸನ್ನು ಅಸಂವಿಧಾನಿಕ ಅಂತೇಳಿ ನಮ್ಮ ಲೀಡರ್ಸ್ ಎಲ್ಲ ಒಂದು ಕೋಟ್ ಮಾಡಿದ್ದಾರೆ. ನಮ್ಮ ಕೇಂದ್ರ ಸರ್ಕಾರ ಅವರು ಸರ್ಕಾರಕ್ಕೆ ಬರೋಕ್ಕಿಂತ ಮುಂಚೆ ಏನೇನು ಅವರು ಭರವಸೆಯನ್ನು ಜನತೆಗೆ ಕೊಟ್ಟಿದ್ದರು, ಅದಕ್ಕೆ ಅವ್ರು ಪಾಲನೆ ಮಾಡಬೇಕಂತೇಳಿ ನಾವೆಲ್ಲರೂ ವಿನಂತಿ. ಅವರು ಬ್ಲ್ಯಾಕ್ ಮನಿ ತರೋದು, ಅವ್ರು ಮತ್ತೆ ಎಲ್ಲರಿಗೆ ಅಕೌಂಟಿಗೆ 15 ಲಕ್ಷ ಹಾಕೋದು, ಅದ್ರ ಮೇಲೆ ಫೋಕಸ್ ಜಾಸ್ತಿ ಕೊಡಬೇಕು. ಆಗಲಿ ಒಂದು ಸಮುದಾಯದ ಹಿಂದೆ ಬಿದ್ದು ಟ್ರಿಪಲ್ ತಲಾಖನ್ನು ಮಾಡಿ, ಮತ್ತೆ ಇದು ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ, ಅದಕ್ಕೆ ವಕ್ಫ್ ಹಿಜಾಬನ್ನು ಇದು ಮಾಡಿ, ತಿದ್ದುಪಡಿಯಲ್ಲಿ ಕೆಲವು ಅಂಶಗಳು ಇಟ್ಟಿದ್ದಾರೆ. ನಮ್ಮ ವಕ್ಫ್ ಕಾಯ್ದೆಯಲ್ಲಿ 2 ಮೆಂಬರ್ಸ್ ನಾನ್ ಮುಸ್ಲಿಂ ಅಂದರೆ ಅದರ್ ಕ್ಯಾಸ್ಟ್ನವರು ಆ್ಯಡ್ ಮಾಡ್ಬೇಕಂತೇಳಿ ಅದು ಒಂದು ಅಮೆಂಡ್ಮೆಂಟ್ ಇದೆ. ಅದು ನೋಡಿ, ಒಂದು ಬೇರೆ ಸಮುದಾಯದ ಕಮಿಟಿಯಲ್ಲಿ ಅಂಥದ್ದು ಯಾವುದಿಲ್ಲ. ಯಾವ ಸಮುದಾಯದ ಕಮಿಟಿ ಇರುತ್ತೆ ಅದರಲ್ಲಿ ಅದೇ ಸಮುದಾಯದವರು ಪಾರ್ಟಿಸಿಪೇಟ್ ಮಾಡಬೇಕು. ಇವರಂತ ಮಾಡಿ ನಾವೆಲ್ಲ ಹಿಂದೂ ಮುಸ್ಲಿಂ ಎಲ್ಲ ಅಣ್ಣ ತಮ್ಮರಂತ ಭಾಗ್ಯ ಒಂದು ಬಾಂಧವ್ಯದಿಂದ ಇದ್ದೀವಿ. ಇಂಥವೆಲ್ಲ ಸಮಸ್ಯೆಗಳಿಂದ ಭಾಳ ಸಮಾಜಕ್ಕೆ ಕೆಟ್ಟ ಹೆಸರು ಬರುತ್ತೆ. ನಮಗೆ ಸರ್ಕಾರದಿಂದ ಒಂದು ನಾವು ಅಪೀಲ್ ಮಾಡ್ತಾ ಇದ್ದೀವಿ, ಇಂಥವು ಅಸಂವಿಧಾನಿಕ ಒಂದು ಕಾಯ್ದೆಯನ್ನು ತಿದ್ದುಪಡಿಯನ್ನು ವಾಪಸ್ ತಗೋಬೇಕು, ಶಾಂತಿಯುತವಾಗಿ ದೇಶವನ್ನು ಆಡಳಿತ ಮಾಡ್ಬೇಕಂತೇಳಿ ನಮ್ಮ ವಿನಂತಿ.
ದೇಶದಲ್ಲಿ All India Muslim Personal Law Board ವತಿಯಿಂದ ಸುಮಾರು ಹೋದ ಶುಕ್ರವಾರ ಮತ್ತು ಈ ಶುಕ್ರವಾರ ಕೂಡ ಏನು ಕೇಂದ್ರ ಸರ್ಕಾರ 2025ನಲ್ಲಿ ವಕ್ಫ್ ಕಾಯ್ದೆ ಮಾಡಿದೆ, ಅದಕ್ಕೆ ವಿರುದ್ಧವಾಗಿ ಇವತ್ತು ನಮ್ಮ ವಿಜಯನಗರ ಜಿಲ್ಲೆಯಲ್ಲಿ ಎಲ್ಲ ಮಸೀದಿಗಳಲ್ಲಿ ನಾವು ಐತಲ್ಲ ಈ ಕೇಂದ್ರ ಸರ್ಕಾರದ ಕಾಯ್ದೆಯನ್ನು ಹಿಂಪಡಿಬೇಕಂತೇಳಿ ನಾವು ಶಾಂತಿಯುತವಾಗಿ ಒಂದು ಮಾನವ ಸರಪಣಿ ಮುಖಾಂತರ ನಾವು ಈ ಒಂದು ಕೇಂದ್ರ ಸರ್ಕಾರಕ್ಕೆ ಇವತ್ತು ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಮ್ಮ ಚಿತ್ತವಾಡಿಗೆಯಲ್ಲಿ ಕೂಡ ಎಲ್ಲ ಶಾಂತಿಯುತವಾಗಿ ನಮ್ಮ ಯಜಮಾನರು, ಗುರುಗಳು, ಎಲ್ಲ ಹುಡುಗರು ಭಾಗವಹಿಸಿ ನಮ್ಮ ಏನು ಕಾಯ್ದೆ ಇದೆ ಅದು ಹಿಂಪಡಿಬೇಕಂತ ನಮ್ಮ ಒತ್ತಾಯ ಇದೆ. ನಮ್ಮ ಹೋರಾಟ ಐತಲ್ಲ, ಇಡೀ ದೇಶದಲ್ಲಿ ಈ ಏನು ಕಾಯ್ದೆ 2025 ಮಾಡಿದಾರ, ಅದು ಹಿಂಪಡೆಯವರೆಗೆ ಇದು ನಮ್ಮ ಹೋರಾಟ ಮುಂದೆ ವರಿತೈತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ಕೊಂತೆ. ಮತ್ತು ಉಗ್ರ ಹೋರಾಟಗಳು ಮುಂದೆ ಆಗ ಕೂಡ ಇದು ಒಂದು ಎಚ್ಚರಿಕೆಯನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ.
ನಮ್ಮ ಇವತ್ತು ಮಾನವ ಸರಪಳಿ ನಿರ್ಮಾಣ ಮಾಡಿದ್ದೇವೆ. ಕನಿಷ್ಠ ಏನಂದರೆ 2000ರಿಂದ 3000 ನಮ್ಮ ಮುಸ್ಲಿಂ ಜನಾಂಗದ ಅಣ್ಣ ತಮ್ಮಂದಿರೆಲ್ಲ ಭಾಗಿಯಾಗಿ ಮಾನವ ಶಾಂತಿ ರೀತಿಯಿಂದ ಮಾನವ ಸರಪಳಿ ನಿರ್ಮಾಣ ಮಾಡಿ ಒಂದು ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ. ಅಂದರೆ ಈ ವಕ್ಫ್ ಮಂಡಳಿ ವಕ್ಫ್ ಏನು ಕಾಯ್ದೆ ತಂದಿರಲ್ಲ, ಅದರಲ್ಲಿ ವಕ್ಫ್ ಕಾಯ್ದೆಯಲ್ಲಿ ಯಾವುದೇ ರೀತಿಯಿಂದ ನಿಮ್ಮದು ಯಾವುದೇ ಇದು ಲ್ಯಾಂಡ್ ಇಲ್ಲ. ಎದಕ್ಕಂದರೆ ಇದು ನಮ್ಮದು ಲ್ಯಾಂಡ್ ಏನಪ್ಪ ಅಂದರೆ ನಮ್ಮ ಹಿರಿಯರು ಯಾರಾದರೂ ಅವ್ರ ಮನ್ಯಾಗ ಯಾರಿಲ್ಲ ಅಂದರೆ ಆಸ್ತಿ ನಾವು ಹಿರಿಯರ ಮನ್ಯಾಗಿಲ್ಲ, ಅವರಿಗೆ ಯಾರಿಗೆ ಕೊಡಬೇಕಂದ್ರೆ ವಕ್ಕಿಗೆ ಮಾಡ್ತಾರೆ.
ನಮ್ಮ ಆಸ್ತಿ ನಮ್ಮದೇ ಇದು.
ನಮ್ಮ ಮನ್ಯಾಗ ಯಾರಿಲ್ಲಪ್ಪ ಮಕ್ಕಳಿಲ್ಲ ಅಂದರೆ ವಕ್ಕಿಗೆ ಮಾಡ್ತಾರೆ. ಅರ್ಥ ಏನಂದರೆ ದೇವ್ರಿಗೆ ಒಂದು ಸಲ್ಲಿಸಿದಂಗೆ. ಸೊ ಆ ಪ್ರಾಪರ್ಟಿನ ನೀವು ನಮ್ಮದು ಅಂತೇಳಿ ಕೇಂದ್ರ ಸರ್ಕಾರ ಇದು ಮಾಡ್ತಿದ್ದಲ್ಲ, ಇದು ತಪ್ಪಾಗುತ್ತೆ. ಅದಕ್ಕೋಸ್ಕರ ನಾವು ಶಾಂತಿ ರೀತಿಯಿಂದ ನಾವು ನಿಮಗೆ ಕೇಳಿಕೊಳ್ಳೋದಂದರೆ ನಮಗೆ ಯಾವುದೇ ರೀತಿಯಿಂದ ಒಂದು ಆಸ್ಪದ ಕೊಡಬೇಡ್ರಿ.
ಈ ಕಾನೂನನ್ನು ಹಿಂದೆ
ಅದಕ್ಕೆ ನಾವು ನಿಮ್ಮ ಜೊತೆಗೆ ಇರ್ತೀವಿ, ನಮ್ಮ ಜೊತೆಗೆ ನೀವು ಇರಬೇಕು. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ ಇವತ್ತು ನಮಗೆ ತುಳಿಯುವಂಥ ಕೆಲಸ ಮಾಡಕತ್ರಿ. ದಯವಿಟ್ಟು ನಮ್ಮ ಮುಸ್ಲಿಂ ಜನಾಂಗ, ನಮ್ಮ ಜನತೆ ಏನಂತೀವಿ, ನಾವು ಶಾಂತಿ ರೀತಿ ಇರೋದು. ಯಾವತ್ತು ನಾವು ನಮಾಜಿ ಮಾಡೋದು ಕೆಲಸ ಮಾಡೋದು ಬಿಟ್ಟು ನಮಗೆ ಬೇರೆ ಏನು ಗೊತ್ತಿಲ್ಲ, ದುಡ್ಕೊಂಡ್ ತಿಂಬಂದು ಒಂದೇ ಗೊತ್ತು. ನಮ್ಮಂಥ ಮುಸ್ಲಿಂ ಜನಾಂಗಕ್ಕೆ ನೀವು ದಯವಿಟ್ಟು ಅನ್ಯತಾ ಭಾವಿಸ್ಬೇಡ್ರಿ ನಮ್ಮ ಮೇಲೆ. ಯಾಕಂದರೆ ನಮಗೆ ದುಡಿಯೋದು ಗೊತ್ತು, ನಮಾಜಿ ಮಾಡೋದು ಗೊತ್ತು, ಮನೇಲಿ ಇರೋದು ದುಡ್ಕೊಂಡ್ ತಿಂಬಂದು ಅಷ್ಟೇ ಗೊತ್ತು. ದಯವಿಟ್ಟು ನಮ್ಮ ಜನಾಂಗಕ್ಕೆ ನೀವು ಕೆಟ್ಟ ಕೆಟ್ಟ ಥರ ಒಂದು ಅಮೆಂಡ್ಮೆಂಟ್ ಮಾಡಬೇಡ್ರಿ. ಯಾಕಂದರೆ ನಮ್ಮದು ಈಗಿಂದಲ್ಲ, ಪುರಾತನ ಕಾಲದಿಂದ ಬಂದಿದ್ದು ವಕ್ಕಿದು, ಈಗಿಂದಲ್ಲ. ಸೊ ಅದಕ್ಕೋಸ್ಕರ ಎಲ್ಲರ ಮುಸ್ಲಿಂ ಜನಾಂಗ ಚಿತ್ವಾಡಿಗೆಯಿಂದ, ಹೊಸಪೇಟೆಯಿಂದ, ದೇಶದ ಎಲ್ಲ ಮುಸ್ಲಿಂ ಜನಾಂಗ ಕಡೆಯಿಂದ ನಾನು ಕೇಳ್ಕೊಳ್ಳೋದ್ರಿಂದ ನಾವೆಲ್ಲ ಒಗ್ಗಟ್ಟಾಗಿದ್ದೇವೆ ಅಂತೇಳಿ ತಮ್ಮ ಮುಂದೆ ಈ ನಿಮ್ಮ ಮೀಡಿಯಾ ಮುಖಾಂತರ ನಾನು ಎಲ್ಲರಿಗೆ ಕೇಳ್ಕೊತಿದ್ದೀನಿ.
इसलिए जमा हुए हैं। हमारा मकसद, हमारा मंशा, हमारी तवज्जो भरपूर इसलिए हम यहाँ पर जमा हुए हैं कि ये जो कानून निकाला गया है वक्फ़ का, और वक्फ़ की जो जायदाद है, इसमें हमारे बाप दादा और हमारे बुज़ुर्ग और हमारे असलाफ, उन्होंने अपनी जद्दोजहद के साथ, मुश्किल के साथ, मेहनत के साथ इन्होंने अल्लाह उसके रसूल के घर को वक्फ़ किया है। और संविधान क़ानून भी ये इजाज़त देता है कि ये वक्फ़ हमारा हक़ है, न सिर्फ हमारा हक़ नहीं है, ये हमारी औलाद का हक़ है, ये हमारी नस्लों का हक़ है। हम ज़्यादा लंबी चौड़ी तकरीर नहीं, बस दो अल्फाजों में मैं हुकूमत से मुतालिबा करूँगा और हमारे मेम्बरान और हमारे बड़े, हमारे असलाफ यहाँ आज के इस जुमे में सारे मुसलमानों को और हुकूमत को ये मैसेज देना चाहते हैं, हम इत्तेहाद के साथ एक हैं, इंशाअल्लाह आगे भी अल्लाह के फ़ज़ल करम से एक रहेंगे। ये जो कानून जो लिया गया है, इस पर जो गुफ्तगू हो रही है वक्फ़ पर, आपसे मुतालिबा करते हैं, हमारा वक्फ़ का जो हिस्सा है, हमारी जो जायदातें हैं, जो प्रॉपर्टियां हैं, वो वापस हमें दे दिया जाए। हुकूमत ये फ़ैसला करे।